ಕಾಮನ್ ಮೊತ್ತಳಾಗಿ ಮೈ ಮೇಲೆ ಬಂದು ನನ್ನನ್ನ ಪರೀಕ್ಷೆ ಮಾಡ್ಕೊಂಡ್ರೆ
ಎಲ್ಲ ತಿರುಕ ನನ್ನ ಕೆನ್ನೆಗೆ ಹೊಡೆಯೋಷ್ಟು ಸೊಕ್ಕ ನಿನಗೆ. ಈಗೇನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಏ ಬಿಡ ನನ್ನ, ಬಿಡ ನನ್ನ, ಯಾರಾದ್ರೂ ಕಾಪಾಡಿ.
ಏನ್ ಮಾಡ್ತಾ ನೀವು? ಬಿಡಿ ನನ್ನ ಕೈನ. ಬೇಡ, ಒಳ್ಳೆ ಮಾತು ಹೇಳ್ತಾ ಇದೀನಿ, ಬೇಡ ನನ್ನ.
ಬಿಡು ನನ್ನ, ಬಿಡು ನನ್ನ, ನೋಡು.
ಬಿಟ್ಬಿಡಿ ಅದ್ಕೆ. ಏನ್
ಛಯ, ಏನಾಯ್ತು ಛಯ? ಯಾಕೆ ಏನಾಯ್ತು ಅಂತ ಹೇಳಿ ನೋಡಿ. ನೀವೊಂದು ಕ್ಷಣ ಕೂಡ ಬರೋದು ತಡ ಆಗಿದ್ರೆ ಈ ಪಾಪಿನ ಶೀಲನೇ ಹಾಳು ಮಾಡ್ಬಿಡ್ತಿದ್ದಾರೆ. ನಾನು ನಿಮ್ಗೆ ಎಷ್ಟೋ ಸಲ ಹೇಳ್ದೆ, ಇವನೊಬ್ಬ ಕಾಮುಕ ಸ್ವಭಾವದವನು, ಆದಷ್ಟು ಬೇಗ ನಿನ್ನ ಮನೆಯಿಂದ ಹೊರಗಾಕಿ ಅಂತ. ಆದ್ರೆ ನನ್ ಮಾತೇಲ್ ಕೇಳ್ತೀರ ನೋಡು, ಹೀಗೆ ನೀವೇ ನೋಡ್ತಾ ಇದ್ದೀರಲ್ಲ.
ಇಲ್ಲಣ್ಣ.
ಮುಚ್ಚ ಬಾಯ್ನ. ನನ್ನ ಮೇಲೆ ಸೇಡ್ ತೀರ್ಸ್ಕೊಳಕ್ಕೋಸ್ಕರ ಈ ರೀತಿ ಕೆಟ್ಟದಾಗಿ ಯೋಚನೆ ಮಾಡಿದ್ಯಲ್ಲ, ಸ್ವಲ್ಪ ನಾಚಿಕೆ ಆಗಲ್ವೇನೋ?
ಇಲ್ಲಣ್ಣ,
ತನ್ನ ಅತ್ತೆ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಅವಳನ್ನ ವೇಷ ಅಂತ ತಿಳ್ಕೊಂಡಿದ್ಯಾ? ನಿನ್ನನ್ನ ನನ್ನ ರಕ್ತ ಹಂಚ್ಕೊಂಡಿದ್ದ ತಮ್ಮ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗ್ತಿಲ್ಲ ನೋಡು. ಒಂದ್ ಕ್ಷಣ ಈ ಮನೇಲಿ ಇರ್ಕೂಡ್ದು. ನಡಿ ಆಚೆ.
ಏನಾಗಿದೆ ನಿನ್ಗೆ? ಯಾಕೆ ಈ ರೀತಿ ನಡ್ಕೋತಾ ಇದ್ಯಾ?
ಏನಾಯ್ತು ದಿಲೀಪ? ಯಾಕೆ ಕೂಗಾಡ್ತಿದ್ಯಾ? ಏನಾಯ್ತು?
ಇನ್ನು ಏನಪ್ಪ ಆಗ್ಬೇಕು? ಅಣ್ಣ ಹಾಕಿರೋ ಅನ್ನನ ಈ ಅತ್ತೆ ಮೇಲೆ ಬಲಾತ್ಕಾರ ಮಾಡಿ ತೀರ್ಸ್ಕೊಳಕ್ ಬಂದಿದ್ದ ಈ ನಿನ್ನ ಚಿಕ್ಕ ಮಗ.
ಏನು ನಿಮ್ಮಣ್ಣ ಹೇಳ್ತಾರ ಮಾತು ಸತ್ಯ ಏನೋ?
ಇಲ್ಲಮ್ಮ,
ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಅಂತಾರ ತಿಳ್ಕೊಳ್ಳಾರ್ದೆ ಅಂತ ಅಂತ ಅತ್ತಿಗೆ ಮೇಲೆ ಆಧಾರದ ಕಣ್ಣು ಹಾಕಕ್ ಹೋಗಿದ್ದೇನೋ? ನಿನ್ನಂತ ಪಾಪಿ ಮಗನಿಗೆ ನಾನ್ ಸಲ್ವ ಕೊಟ್ಲ
ಇಲ್ಲಮ್ಮ, ಅಯ್ಯೋ
ಮಗ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಗುತ್ತೆ ನನ್ಗೆ.
ಇಲ್ಲಮ್ಮ, ಇಲ್ಲ, ನಾನಂತ ನೀಚ ಕೆಲಸ ಮಾಡಿಲ್ಲಮ್ಮ. ನಿನ್ನ ಪಾದ ಸಾಕ್ಷಿಯಾಗು ಹೇಳ್ತಾ ಇದ್ದೀನಿ, ನಾನಂತ ನೀಚ ಕೆಲಸ ಮಾಡಿಲ್ಲಮ್ಮ.
ರಘು, ಏನ್ ನಡೀತು ಅಂತ ನಿಜ ಹೇಳು. ಇಲ್ಲ ಅಂದ್ರೆ ನಿನ್ನ ಕತ್ತರಿಸ್ಬಿಟ್ಟೇನು, ಎಚ್ಚರ.
ಅಪ್ಪ, ಕಣ್ಣಾರೆ ಕಂಡ ಸಾಕ್ಷಿ ನಾನೇ ಹೇಳ್ತಿರುವಾಗ ಮತ್ತೇನಪ್ಪ ಇನ್ನು ಅವನ್ನ ಕೇಳ್ತಾ ಇದ್ದೀರಾ? ಒಟ್ನಲ್ಲಿ ಈ ಮನೆಯಲ್ಲಿ ನನಗೆ ಮರ್ಯಾದೆ ಬೇಕು ಅಂದ್ರೆ ನಾವೀ ಮನೇಲಿ ಇರ್ಕೊಡ್ದು ಅಂತೀರಾ?
ಸಾಕು ದಿಲೀಪ, ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸ್ ನೋಡ್ಬೇಕಪ್ಪ.
ಹೌದಪ್ಪ, ಹೌದು ಅಪ್ಪ, ತನ್ನ ಹೆಂಡತಿ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದನ್ನ ನಾನೇ ಈ ಕಣ್ಣಾರೆ ಸಾಕ್ಷಿ ಹೇಳ್ತಾ ಇರುವಾಗ ನೀವು ಇನ್ನು ಮಾತು ನಂಬ್ತಾ ಇಲ್ಲ ಅಂದ್ರೆ, ಅವನು ಮಾಡಿರೋ ತಪ್ಪನ್ನ ತಪ್ಪಲ್ಲ ಅಂತ ನೀವು ಹೇಳ್ತಾ ಇರುವಾಗ ನಾವ್ ಈ ಮನೇಲಿದ್ದು ಏನು ಅರ್ಥ ಇಲ್ಲ ಅಂತ ಕಾಣುತ್ತೆ. ಅಪ್ಪ ನೋಡಿ, ಮಧ್ಯ ಬಾಯ್ ಹಾಕ್ಬಿಡಿ, ಸುಮ್ನೆ ಬಾಯಿಸ್ಕೊಂಡಿಟ್ಬಿಡಿ.
ಏನು ಏನೋ ಇದೆಲ್ಲ?
ಇಲ್ಲಪ್ಪ,
ಅತ್ತಿಗೆ ಎತ್ತ ಮುನ್ ಸಮಾನ ಅಂತವಳ ಮೇಲೆ ನೀನು ಬಲಾತ್ಕಾರ ಮಾಡಕ್ ಹೋಗಿದ್ಯಾ?
ಇಲ್ಲಪ್ಪ.
ಇನ್ನೊಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಂತ್ಕೋಬೇಡ. ಹೋಗು ಹೋಗು, ಹೊರಟು ಹೋಗು.
ಸಾರ ಸಾರ ವಿಚಾರ ಮಾಡದೆ ನನ್ನನ್ನು ಮನೆಯಿಂದ ಆಚೆ ಹಾಕ್ಬೇಡಪ್ಪ, ಮನೆಯಿಂದ ಆಚೆ ಹಾಕ್ಬೇಡ. ಸತ್ಯ ಏನು ಅಂತ ಇವತ್ತರ ನಾಳೆ ಗೊತ್ತಾದಾಗ ನೀನೇ ತಿಳ್ಕೊಳ್ತೆ ಏನು ಅಂತ. ದಯವಿಟ್ಟು ದಯವಿಟ್ಟು ಏನ್ ನಡೆದಿದೆ ಅಂತ ವಿಚಾರ ಮಾಡಪ್ಪ, ವಿಚಾರ ಮಾಡು.
ಛೇ, ವಿಚಾರ ಮಾಡಕ್ಕೆ ಇನ್ನೇನು ಉಳಿದಿಲ್ಲ ಕಣೋ, ಇನ್ನೇನು ಉಳಿದಿಲ್ಲ. ನನಗೆ ಮುಖ ತೋರಿಸ್ಬೇಡ, ನನಗೆ ಮುಖ ತೋರಿಸ್ಬೇಡ, ಹೊರಟೋಗು ಮನೆ ಬಿಟ್ಟು.
ಇಲ್ಲಪ್ಪ, ಇಲ್ಲ ಅಪ್ಪ. ನೋಡಿ, ನಾನು ಅಪರಾಧ ಮಾಡಿದೆ ನಿಜ ಆಗಿದ್ರೆ ನೀವು ಯಾವ ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತಾ ಇದ್ದೆ. ಇಲ್ಲ, ನನ್ನ ಕತ್ತೆ ಚಕ್ತೀನಿ ಅಂದ್ರು ನಾನು ಹಿಂದೆ ಮುಂದೆ ನೋಡ್ದೇನೆ, ಚಟು ಪಿಟಕ್ಕಂದೇನೆ ನನ್ನ ಕತ್ತೆ ನಾನು ನಿಮ್ಮನ್ನ ಏರ್ತಾ ಇದ್ದೆ. ಆದ್ರೆ ಆದ್ರೆ ಯಾವ ತಪ್ಪು ಮಾಡ್ದೇನೆ ಜಾತನ ಅಪವಾದ ಹೊರಿಸ್ತಾ ಇದ್ದಾರೆ ಅಪ್ಪ ನನ್ನ ಮೇಲೆ. ನಾನು ಯಾವ ಅಪರಾಧನೂ ಮಾಡಿಲ್ಲ ಅಪ್ಪ, ನೀನ್ ವಿಚಾರ ಮಾಡು, ನಾನು ಯಾವ ತಪ್ಪು ಮಾಡಲ್ಲ ಅಪ್ಪ.
ರಘು, ಮತ್ತೆ ಮತ್ತೆ ಹೇಳಿದ್ದನ್ನು ಹೇಳಿ ಯಾಕೋ ಯಾಕೋ ನನ್ನ ಪ್ರಾಣ ತೆಗಿತೀಯ? ನೋಡು, ತಂದೆ ಅನ್ನೋ ಗೌರವ ನಿನಗೆ ಸ್ವಲ್ಪನಾದ್ರೂ ಇದ್ರೆ ಈ ಕ್ಷಣದಲ್ಲಿ ಮನೆ ಬಿಟ್ಟು ಹೋಗು.
ನಾನು ಮನೆ ಬಿಟ್ಟು ಹೋಗ್ಬೇಕಾ? ಹೋಗ್ತೀನಪ್ಪ, ಹೋಗ್ತೀನಿ. ನಿನ್ನ ಮಾತಿಗೆ ನಾನು ಯಾವತ್ತೂ ಕೂಡ ಎದುರಾಡೋದಿಲ್ಲ. ನೀನ್ ಏನ್ ಮಾಡು ಅಂತ ಅದನ್ನ ನಾನು ಮಾಡ್ತೀನಿ. ನೀನೇ ಬೇಡ ಅಂದ್ಮೇಲೆ ನಾನು ನಿಮ್ಮಲ್ಲಿರೋದಿಲ್ಲ, ಹೊರಟೋಗ್ತೀನಿ.
ಅತ್ತಿಗೆ, ನಿಮ್ಮ ದುರಾಸೆಗೆ ಬೆಂಬಲ ನೀಡಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಇವತ್ತು ನನಗೆ ಈ ಶಿಕ್ಷೆ ತಂದ್ಬಿಟ್ಟೇನಮ್ಮ. ಪರವಾಗಿಲ್ಲ ಬಿಡು, ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿ, ಚೆನ್ನಾಗಿಟ್ಟಿರ್ಲಿ. ಅಣ್ಣ, ಅಣ್ಣ, ನಾನು ನಿಂತಮ್ಮ ಅಣ್ಣ. ನಿನ್ನ ದೇಹದಲ್ಲಿ ಹರಿತಿರೋ ರಕ್ತನೇ ನನ್ನ ದೇಹದಲ್ಲಿ ಹರಿತಾ ಇರೋದು. ಚಿಕ್ಕನಿಂದ ನಿನ್ನ ಕಷ್ಟ ಸುಖದಲ್ಲಿ ನಿನ್ನ ಜೊತೆಯಾಗಿ ಬೆಳೆದವನು ನಾನು. ಹೀಗಿರುವಾಗ ನಿನ್ನ ತಮ್ಮನ ಗುಣ ಎಂಥದ್ದೋ ಅಂತ ಗೊತ್ತಿದ್ರು ಕೂಡ ಈ ಹೆಂಡತಿ ಮಾತೇ ನಿಜ ಅಂತ ನಂಬ್ಕೊಂಡ್ಬಿಟ್ಟಿಯಲ್ಲ ನೀನು, ನಂಬ್ಕೊಂಡ್ಬಿಟ್ಟಿಯಲ್ಲ. ಅದ್ರ ಬದಲಾಗಿ ಏ ರಘುವೀರ, ನೀನೊಬ್ಬ ದಂಡ ಪಿಂಡ ಕಣೋ, ನಮ್ಮ ಭಾರ ಕಣೋ, ಹಾಳಾದವನು ಮನೇಲಿ ಇರ್ಬೇಡ ಅಂತ ಒಂದೇ ಒಂದು ಮಾತು ಹೇಳಿದ್ರೆ ಸಾಕಾಗಿತ್ತು. ಎಲ್ಲಾದ್ರೂ ಹಾಳಾಗೋಗ್ತಾ ಇದ್ದೆ, ಎಲ್ಲಾದ್ರೂ ಹಾಳಾಗೋಗ್ತಾ ಇದ್ದೆ. ಅದನ್ನ ಬಿಟ್ಟು ಏನಪ್ಪ ಇದು ಈ ಜಾರ್ತದಪ್ಪ ಅದ. ಅಯ್ಯೋ ಅಣ್ಣ, ನನಗೆ ಅದೇ ಅದೇ ನನಗೆ ತುಂಬಾ ನೋವಾಗ್ತಾ ಇರೋದು. ನಾನು ಇಂಥ ಅಪ್ಪದ ಹೊತ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ಅದೇ ಅಣ್ಣ ನನಗೆ ಸಹಿಸ್ಕೊಳ್ಳಾರ್ದ ದುಃಖ ಆಗ್ತಾ ಇದೆ, ಸಹಿಸ್ಕೊಳ್ಳಾರ್ದ ದುಃಖ ಆಗ್ತಾ ಇದೆ. ಅದಕ್ಕೆ ನಿಮ್ಮ ಆಸೆಯಂತೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಅಮ್ಮ. ಹೋಗೋ ಕಡೆ ಗಳಿಗೆಲಾದ್ರೂ ನಾನು ನಿರಪರಾಧಿ ಅಂತ ಒಂದೇ ಒಂದ್ ಮಾತು ಹೇಳ್ಬಿಡಮ್ಮ, ಕೇಳ್ಕೊಂಡು ಹೊರಟೋಗ್ತೀನಿ.
ನೀಚ, ನಿನ್ನ ನಿರಪರಾಧಿ ಅಂತ ಹೇಳೋದಿರ್ಲಿ, ಈ ನಿನ್ನ ಮುಖ ನೋಡೋದಕ್ಕೂ ನಾಚಿಕೆ ಆಗುತ್ತೆ.
ಕರೆಕ್ಟ್, ನಾಚಿಕೆ ಆಗ್ಬೇಕಾದ್ದೆ. ನೀನು ಸುಶೀಲೆ ನೋಡು, ಅದಕ್ಕೋಸ್ಕರವಾಗಿ ನನ್ನ ಮುಖ ನೋಡೋಕೆ ನಿನಗೆ ನಾಚಿಕೆ ಆಗ್ಬೇಕಾದ ಸ್ವಾಭಾವಿಕ. ಅತ್ಗೆ ಸಾವಿರ ಸಾವಿರ ಸುಳ್ಳುಗಳಿದ್ರು ಕೂಡ ಗೆಲ್ಲೋದು ಸತ್ಯ ಮಾತ್ರವೇ. ಇವತ್ತಲ್ಲ ನಾಳೆ ಒಂದಲ್ಲ ಒಂದು ದಿನ ಸತ್ಯ ಏನು ಅಂತ ಗೊತ್ತಾಗೇ ಆಗುತ್ತೆ. ಆವಾಗ ಬೀದಿಲಿರೋ ನಾಯಿ ಕೂಡ ನಿನ್ನ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋದಿಲ್ಲಮ್ಮ, ಬೆಲೆ ಕೊಡೋದಿಲ್ಲ. ಇದು ಮಾತ್ರ ಚೆನ್ನಾಗಿ ಜ್ಞಾಪಕ ಇಟ್ಕೊ. ಹಾ
ಬನ್ನಿ, ಇವ್ರದ್ದು ಯಾವಾಗ್ಲೂ ಇದ್ದಿದ್ದೆ. ನಾನ್ ನಿಮ್ಗೋಸ್ಕರ ಬಿಸಿ ಬಿಸಿಯಾಗಿ ಮಶ್ರೂಮ್ ಬಿರಿಯಾನಿ ಮಾಡ್ಕೊಡ್ತೀನಿ, ಏನ್ ಹೇಳ್ತೀರಾ?
ಹಾಗೆ ಆಗ್ಲಿ ನನ್ ಚಿನ್ನ, ನಡಿ ಹೋಗೋಣ.
ಬನ್ನಿ.
ಅಮ್ಮ, ಇವತ್ತಿಗೆ ನಮ್ಮ ಸಂಬಂಧ ಮುಗಿದೋಯ್ತಮ್ಮ. ಇನ್ ಮುಂದೆ ನೋಡೋ ಭಾಗ್ಯನ ಆ ದೇವರು ನನ್ನ ಹಣೆಯಲ್ಲಿ ಬರ್ದಿದ್ದಾನೋ ಇಲ್ವೋ ನನಗೆ ಗೊತ್ತಿಲ್ಲ. ನೋಡು, ನಾನು ಅಪರಾಧಿ ಅಂತೆ, ನಾನ್ ತಪ್ಪು ಮಾಡಿದ್ದೀನಂತೆ, ನೀನು ಸಾಕಿರೋ ನಾನ್ ತಪ್ಪು ಮಾಡಿದ್ದೀನಿ ಅಂದ್ಮೇಲೆ ಈ ಜಗತ್ತಿನಲ್ಲಿ ಯಾರ್ಗಮ್ಮ ಇದೆ ಬೆಲೆ?
ಕಳ್ಸ್ಕೊಟ್ಬಿಡು ನನ್ನ, ನನ್ನ ಕಳ್ಸ್ಕೊಟ್ಬಿಡು ಮನೆಯಿಂದ.
ಇಲ್ಲ ಕಂದ, ಇಲ್ಲ ಮಗನೇ, ನಿನ್ನನ್ನು ಕಳ್ಕೊಂಡು
ನಮ್ಮ ಅಪ್ಪನಿಗೂ ನಾನು ಬೇಡವಂತೆ, ಕಳ್ಸ್ಕೊಟ್ಬಿಡು ನನ್ನ.
ಇಲ್ಲ ಮಗನೇ, ನೀನ್ ದೂರ ಮಾಡ್ಕೊಂಡು ಬದುಕೋ ಶಕ್ತಿ ತಾಯಿಗಿಲ್ಲ ಕಣೋ, ಈ ತಾಯಿಗಿಲ್ಲ ಮಗನೇ. ಏನೋ ನಿಮ್ ತಂದೆ ಕೋಪದಲ್ಲಿ ಒಂದೆರಡು ಮಾತಾಡಿದಾರಷ್ಟೇ, ಅದಕ್ಕೆ ನಿನ್ ಮನ್ಸಿಗೆ ತಗೊಂಡು ನಮ್ಮನ್ ಬಿಟ್ಟು ಹೋಗ್ಬೇಡಪ್ಪ.
ಅಮ್ಮ, ನಮ್ಮಪ್ಪ ಕೋಪದಲ್ಲಾದ್ರೂ ಮಾತಾಡ್ಲಿ, ಪ್ರೀತಿನಂದ್ರೂ ಮಾತಾಡ್ಲಿ, ಅವ್ರು ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ಅವ್ರ ಮಾತಿನ ಒಂದು ಗೆರೆ ಸಹಿತ ನಾನು ದಾಟೋದಿಲ್ಲ, ದಾಟೋದಿಲ್ಲ. ಬರ್ತೀನಮ್ಮ.
ಬೇಡ ಅಣ್ಣ, ನಮ್ಮನ್ ಬಿಟ್ಟು ಹೋಗ್ಬೇಡ ಅಣ್ಣ.
ಶಕೀಲ, ನಾನು ತುಂಬಾ ಕೆಟ್ಟವನು ಕಣೆ, ತುಂಬಾ ಕಡು ಪಾಪಿ ನಾನು.
ಇಲ್ಲ ಇಲ್ಲ ಅಣ್ಣ, ನೀನ್ ಯಾವ ತಪ್ಪು ಮಾಡಿಲ್ಲ, ನೀನ್ ನಿರಪರಾಧಿ ಅಂತ ನನ್ನ ಹತ್ರ ಹೇಳ್ತಿದ್ದೆ. ದಯವಿಟ್ಟು ನಮ್ಮನ್ ಬಿಟ್ಟು ಹೋಗ್ಬೇಡ ಅಣ್ಣ.
ಪರವಾಗಿಲ್ಲ, ನನ್ನ ನಿರಪರಾಧಿ ಅಂತ ನೀನಾದ್ರೂ ಒಪ್ಕೊಂಡಿಲ್ಲ ತಾಯಿ, ನಿನಗೆ ನನ್ನ ಧನ್ಯವಾದಗಳು. ಆದ್ರೆ ಶಕೀಲ, ನಾನು ತುಂಬಾ ಕೆಟ್ಟವನು ಕಣೆ. ಹೊಡೆ ಹುಟ್ಟಿದ ಅಣ್ಣ ಆಗಿ ನಿನ್ನ ಬೆನ್ನಿ ನಿಂತು ನಿನ್ನ ಮದುವೆ ಮಾಡಬೇಕಾದ್ದು ನನ್ನ ಕರ್ತವ್ಯ ಆಗಿತ್ತು. ಆದ್ರೆ ಏನ್ ಮಾಡೋದು, ಈ ಜನ್ಮದಲ್ಲಿ ಅದನ್ನು ನಾನು ಕೇಳ್ಕೊಂಡು ಬರ್ಲಿಲ್ಲ ತಾಯಿ. ಮುಂದಿನ ಜನ್ಮ ಅಂತ ಇರೋದೇ ಆದ್ರೆ ನನ್ನ ಋಣ ನಾನು ತೀರಿಸ್ಕೋತೀನಿ ಕಣೆ.
ಬೇಡ ಅಣ್ಣ, ಬೇಡ, ನಮ್ಮನ್ ಬಿಟ್ಟು ಹೋಗ್ಬೇಡ.
ಅಪ್ಪ, ನನ್ನ ಮುಖ ನೋಡಕ್ಕೂ ಇಷ್ಟ ಇಲ್ವಪ್ಪ ನಿಮ್ಗೆ? ನಾನು ಅಷ್ಟೊಂದು ಕೆಟ್ಟವನ, ನಾನು ಅಷ್ಟೊಂದು ಬೇಡವಾಗ್ಬಿಟ್ನ ನಿಮ್ಗೆ? ಪರವಾಗಿಲ್ಲ, ಪರವಾಗಿಲ್ಲ, ನಿಮ್ಮ ಆಶೀರ್ವಾದವನ್ನು ಕೊಡಿ ನನಗೆ. ಜಗತ್ತಲ್ಲಿ ಎಲ್ಲೇ ಇದ್ರು ಏನೇ ಕಷ್ಟ ಬಂದ್ರು ಎಲ್ಲನೂ ಧೈರ್ಯವಾಗಿ ಎದುರಿಸ್ತೀನಿ. ನಿಮ್ಮ ಆಶೀರ್ವಾದ ಒಂದಿದ್ರೆ ಸಾಕು ನನಗೆ. ಅಪ್ಪ,
ನನಗೆ ಬೇರೆ ದಾರಿ ಇಲ್ಲ ಕಣೋ, ನನಗೆ ಬೇರೆ ದಾರಿ ಇಲ್ಲ.
ಮನೆ ಒಡೆದು ಚೂರಾಯಿತು, ತುಂಬಿದ ಕಾಲೊಳಗೆ ಉಳಿಸೋಗಿತು. ಮುತ್ತಂತ ಮನೆ ಒಡೆದು ಚೂರಾಯಿತು.
ಮುತ್ತಂತ ಮನೆ ಒಡೆದು ಚೂರಾಯಿತು, ಮುತ್ತಂತ ಮನೆ ಒಡೆದು ಚೂರಾಯಿತು, ತುಂಬಿದ ಹಾಲೊಳಗೆ ಕುಡಿಸೋಯಿತು, ಮುತ್ತಂತ ಮನೆ ಒಡೆದು ಚೂರಾಯಿತು.
ಬೇಡ, ಹೋಗ್ತಾಗಿದೆ. ಬೇಡ ಅಂತ ಹೇಳ್ರಿ. ನಿಮ್ಮ ಕಾಲು ಹಿಡ್ದು ಬೇಡ್ಕೊಳ್ತೀನಿ.
ಮನೆ ಒಡೆದ ಮೇಲೆ ಮನ ಬಡೆಯದೆ ಕಂದನ ಬಾಳಲ್ಲಿ ಸುಖವೆಲ್ಲಿದೆ? ಆ ಮನೆ ಒಡೆದ ಮೇಲೆ ಮನ ಬಡೆಯದೆ ಕಂದನ ಬಾಳಲ್ಲಿ ಸುಖವೆಲ್ಲಿದೆ? ಕೂಡಿ ಬಾಳುವ ಬಾಳಿ ಬಂಗಾರವು, ಕೂಡಿ ಬಾಳುವ ಬಾಳಿ ಬಂಗಾರವು, ಅಗಲಿ ಬಾಳುವ ಬಾಳು ಪಶುವರ್ಗವು. ಮುತ್ತಂತ ಮನೆ ಒಡೆದು ಚೂರಾಯಿತು, ತುಂಬಿದ ಹಾಲೊಳಗೆ ಕುಡಿಸೋಗಿತು, ಮುತ್ತಂತ ಮನೆ ಒಡೆದು.